ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುರಗೋಡ ಗ್ರಾಮದೊಳಗೆ ಒಬ್ಬ ಯುವಕ ವಿಷ್ಣು ಕಾರಜೋಳ ಎಂಬ ಹುಡುಗ ಆರ್ಮಿ ಒಳಗಡೆ ಕಾರ್ಯನಿರ್ವಹಿಸ್ತಿದ್ದ. ಮೇ ಮೊನ್ನೆ ಏನು ಮೊನ್ನೆ ಮೇ ನಾಲ್ಕನೇ ತಾರೀಕು ಒಂದು ಡೆತ್ ಆಗ್ತದೆ. ಹಾಗಾಗಿ ಅವನ ಪಾರ್ಥಿವ ಶರೀರ ಐದನೇ ತಾರೀಕು ಮುರುಗೋಡಕ್ಕೆ ಬರ್ತದೆ. ಮುರುಗೋಡ ಜನಕ್ಕೆ ಜನತೆದು ಒಂದೇ ಬೇಡಿಕೆ ಇತ್ತು, ಏನಪ್ಪ ಅಂತಂತಂದ್ರೆ ಸರ್ಕಾರದ ಒಂದು ಜಾಗದೊಳಗಡೆ ಅವನ ಪಾರ್ಥಿವ ಶರೀರವನ್ನು ಕಾರ್ಯ ಎಲ್ಲ ಮುಗಿಬೇಕು ಅಂತ ಕೆಲಸ. ಒಂದು ಸ್ವಲ್ಪ ಆರು ಮೂರು ಸ್ವಲ್ಪ ಆರು ಫೀಟ್ ಮೂರು ಫೀಟ್ ಜಾಗವನ್ನು ಸರ್ಕಾರ ಕೊಡಬೇಕು ಅವನಿಗೋಸ್ಕರ. ಯಾಕಂದರೆ ಅವನು ದೇಶಕ್ಕೋಸ್ಕರ ಸೇವೆಯನ್ನು ಸಲ್ಲಿಸಿ ದೇಶ ಆನ್ ಡ್ಯೂಟಿಯಲ್ಲೇ ಸತ್ತಿದ್ದಾನೆ. ಹಾಗಾಗಿ ಅವನಿಗೆ ಸ್ವಲ್ಪ ಜಾಗ ಕೊಡಿ ಅಂತ ಕೆಲಸ ಊರಿನ ಜನರದ್ದು ಒಂದು ಬೇಡಿಕೆ ಇತ್ತು. ಏನು ಊರಿನ ಜನರದು, ಯುವಕರದ್ದು ಎಲ್ಲರದು ಅದೇ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಸರ್ಕಾರದ ಮುಂದೆ ಏನು ಗ್ರಾಮ ಪಂಚಾಯತಿ ಮುಂದೆ ಹೋಗಿಟ್ಟಾಗ ಅವರು ಅದನ್ನು ರಿಜೆಕ್ಟ್ ಮಾಡ್ತಾರೆ, ಅವರು ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಊರಿನ ಜನ ಎಷ್ಟು ಪ್ರಯತ್ನ ಪಡ್ತಾರಂತಂದ್ರೆ, ಎಲ್ಲ ನಮ್ಮ ಮುರುಗೋಡದೊಳಗಡೆ ಎಲ್ಲ ಥರದ ಆಫೀಸ್ ಇದ್ದಾವೆ. ಎಲ್ಲ ಆಫೀಸ್ನವ್ರಿಗೆ ಎಲ್ಲಿಂದ ಎಲ್ಲಿಂದನೂ ಹೇಳ್ತಾರೆ, ಎಲ್ಲರಿಗೂ ಹೇಳ್ತಾರೆ, ಅದರ ಕೊನೆಗೂ ಆಗಲ್ಲ. ಯಾವ ಸಾಮಾನ್ಯ ಜನ ಸತ್ರ ಯಾವ ಥರ ಸಮಾಧಿ ರುದ್ರಭೂಮಿ ಒಳಗೆ ಹಾಕತ್ಲ, ಅದೇ ಥರ ಈ ನಮ್ಮ ಭಾರತೀಯ ಸೈನ್ಯದ ಸೈನಿಕನನ್ನು ನಾವು ರುದ್ರಭೂಮಿ ಒಳಗೆ ಕಾ ಕಾಮನ್ ಮನುಷ್ಯನ ಥರನ ಟ್ರೀಟ್ ಮಾಡಿದರು ಈ ಗೌರ್ಮೆಂಟ್. ಮತ್ತು ಅದಕ್ಕಾಗಿ ಹೋರಾಡಿದಂಥ ನಮ್ಮ ಮುರುಗೋಡಿನ ಜನರಿಗೆ ಲಾಠಿ ಚಾರ್ಜನ್ನು ಮಾಡ್ತಾರೆ. ನೀವು ಇಲ್ಲಿ ವಿಡಿಯೋನ ನೋಡಿ ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು ನೀವು. ಅವರು ಅವ್ರ ಮನೆಗೋಸ್ಕರ ಏನು ಅಲ್ಲಿ ಹೋರಾಟಕ್ಕೆ ಬಂದವರಲ್ಲ, ಮತ್ತು ಆ ಹುಡುಗ ಏನು ಅವನ ಮನೆಗೋಸ್ಕರ ಅಲ್ಲಿ ನಮ್ಮ ದೇ ದೇಶಕ್ಕೆ ಸೈನಿಕ ಸೇರಿದವನಲ್ಲ. ನಮಗೋಸ್ಕರ ಅಲ್ಲಿ ದೇಶಕ್ಕೋಸ್ಕರ ಹೋ ಸೇವೆಯನ್ನು ಸಲ್ಲಿಸಿದಂಥ ಆ ಹುಡುಗನಿಗೋಸ್ಕರ ಇವರು ಆರಡಿ ಮೂರಡಿ ಜಾಗಕ್ಕೋಸ್ಕರ ಇವರು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದಾರೆ ದೇಶ ನಮ್ಮ ಸರ್ಕಾರದ ಹತ್ರ. ಹ್ಞೂ ಇಂಥ ಮನಸ್ಥಿತಿ ನಮ್ಮ ಕರ್ನಾಟಕ ಮತ್ತು ನಮ್ಮ ಭಾರತೀಯರಲ್ಲಿದೆ. ಏನು ಹೇಳೋದಪ್ಪ ಅಂತಂತಂದ್ರೆ, ನಮಗೋಸ್ಕರ ಅಲ್ಲಿ ದೇಶ ದೇಶದಲ್ಲಿ ನಮಗೋಸ್ಕರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಲ್ಲಿ ಗಡಿಯಲ್ಲಿ ಗನ್ ಹಿಡ್ಕೊಂಡು ನಿಂತಿದ್ದಾರೆ ಅಂತ ಕೆಲಸ ನಾವಿಲ್ಲಿ ನೆಮ್ಮದಿಯಾಗಿ ಮಲಗ್ತಾ ಇದೀವಿ. ಅದಕ್ಕೋಸ್ಕರ ಈ ಸರ್ಕಾರದವರು ಯಾವುದೇ ಒಬ್ಬ ಸೈನಿಕ ಸೈನಿಕ ಹುತಾತ್ಮ ಆದ್ರೆ ಅವನಿಗೋಸ್ಕರ ಸ್ವಲ್ಪ ಜಾಗವನ್ನು ತೆಗೆದು ಇಡಲೇಬೇಕು ಇನ್ಮೇಲಾದರೂ. ಈ ವಿಷ್ಣು ವಿಷ್ಣುಂದು ಏನಾಯಿತು ಇನ್ಸಿಡೆಂಟ್ ಇದೇ ಲಾಸ್ಟ್ ಆಗ್ಬೇಕಂತ ಕೆಲಸ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ ಸರ್ಕಾರದೊಟ್ಟಿಗೆ. ಈ ವಿಡಿಯೋನ ಸರ್ಕಾರಕ್ಕೆ ತಲುಪಿಸ್ಬೇಕು ಆದಷ್ಟು.
ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। ऐ मेरे वतन के लोगों, जरा आंख में भर लो पानी, जो शहीद हुए हैं उनकी जरा याद करो कुर्बानी। जब घायल हुआ हिमालय, खतरे में पड़ी आजादी, जब तक थी सांस लड़े वो, जब तक थी सांस लड़े वो, फिर अपनी लाश बिछा दी संगीन पे धर कर माथा, सो गए अमर बलिदान।